Welcome back to Ranjini YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ತುಂಬ ಜನಕ್ಕೆ youtube ಚಾನಲ್ ಮಾಡೋ ಅಂತ ಆಸೆ ಇರುತ್ತೆ, ಆದರೆ ಫೇಸ್ ತೋರಿಸೋದಕ್ಕೆ ಕಂಫರ್ಟಬಲ್ ಆಗಿರೋದಿಲ್ಲ. ಹಾಗಾಗಿ ಫೇಸ್ಲೆಸ್ ವೀಡಿಯೋಸು ಯಾವ್ಯಾವ ಟಾಪಿಕಲ್ಲಿ ಫೇಸ್ಲೆಸ್ ವೀಡಿಯೋಸ್ ಮಾಡ್ಬೋದು ಅಂತೇಳಿ ತುಂಬಾ ಸರ್ಚ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಟಾಪ್ ಟ್ವೆಲ್ವ್ ಫೇಸ್ಲೆಸ್ ವೀಡಿಯೋಸ್ ಯಾವ್ಯಾವ ಮಾಡ್ಬೋದು, ಫೇಸ್ಲೆಸ್ ಚಾನಲ್ ಯಾವ್ಯಾವ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ಹೇಳ್ತೀನಿ, ಓಕೆನಾ? ಯೂಟ್ಯೂಬಲ್ಲಿ ಮೊದಲನೇದಾಗಿ ಸರ್ಚ್ ಮಾಡಿದ ತಕ್ಷಣ ಫೇಸ್ಲೆಸ್ ಚಾನಲ್ಸ್ ಯಾವ್ಯಾವ ಮಾಡ್ಬೋದು ಅಂತ ಮೊದಲಿಗೆ ಸಜೆಸ್ಟ್ ಆಗುವಂಥದ್ದೇ cooking channel, tailoring channel, rangoli channel ಈ ಥರ ಹೇಳ್ತಾರೆ. ಆದರೆ ನಾನು ನಿಮಗೆ ಅವನ್ನ ಸಜೆಸ್ಟ್ ಮಾಡ್ತಾ ಇಲ್ಲ. ಅಂದರೆ ನಾನು ಅಂದರೆ ಟಾಪಲ್ಲಿ ಬೇರೆ ಬೇರೆ ಇನ್ನೂ ಚೆನ್ನಾಗಿರೋ ಚಾನಲ್ಸ್ನ ನೀವು ಮಾಡ್ಬೋದು. ಅವು ಯಾವ್ಯಾವು ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ಮೊದಲನೇದಾಗಿ ಟ್ವೆಲ್ ಚಾನಲ್ಸ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ನಮ್ಮ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಟ್ವೆಲ್ತ್ ಪ್ಲೇಸಲ್ಲಿ ಯಾವುದು ಚಾನಲ್ ನೀವು ಮಾಡ್ಬೋದು ಅಂತಂದರೆ ರಂಗೋಲಿ ಚಾನಲ್. ಯಾಕೆ ನಾನು ಇದನ್ನು ಲಾಸ್ಟಲ್ಲಿ ಹಾಕಿದ್ದೀನಿ ಅಂತಂದರೆ ನೀವೇ ಯೋಚನೆ ಮಾಡಿ, ಒಂದು ನೂರು ಜನ ನಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಏನಿರ್ತಾರೆ ಹುಡುಗರೇ ಇರ್ತಾರೆ ಅಂತ ಅಂದ್ಕೊಳ್ಳಿ. ಫಾರ್ಟಿ ಪರ್ಸೆಂಟ್ ಹುಡುಗರನ್ನ ತೊಗೊಂಡಿದ್ದೀನಿ, ಸಿಕ್ಸ್ಟಿ ಪರ್ಸೆಂಟೇನೆ ಹೆಣ್ಮಕ್ಳನ್ನ ತೊಗೊಳ್ಳೋಣ. ಫಾರ್ಟಿ ಪರ್ಸೆಂಟ್ ಹುಡುಗರು ಖಂಡಿತ ನೋಡೋದಿಲ್ಲ, ಆದರೂ ಸ್ವಲ್ಪ ಜನ ನೋಡಿದ್ರು ಒಂದು ಟ್ವೆಂಟಿ ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ಇನ್ನು ಸಿಕ್ಸ್ಟಿ ಪರ್ಸೆಂಟೇಜಲ್ಲಿ ಆಲ್ಮೋಸ್ಟ್ ವರ್ಕ್ ಮಾಡೋ ಅಂಥವ್ರು, ಚಿಕ್ಕ ಮಕ್ಕಳು, ಅವರೆಲ್ಲ ರಂಗೋಲಿ ವಿಡಿಯೋಸ್ ನೋಡೋದಿಲ್ಲ. ಯಾರು ಹೌಸ್ ವೈಫ್ಸ್ ಇರ್ತಾರಲ್ವ ಅವರಷ್ಟೇ ನೋಡ್ತಾರೆ. ಹಾಗಾಗಿ ರಂಗೋಲಿ ಚಾನಲಲ್ಲಿ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ. ಏನಿಲ್ಲ ಅಂತಂದ್ರೂ ಒಂದು ವರ್ಷ ಆದರೂ ನೀವು ತಾಳ್ಮೆಯಿಂದ, ಪೇಷನ್ಸಿಂದ ವರ್ಕ್ ಮಾಡಬೇಕಾಗುತ್ತೆ. ಆಗ ನಿಮ್ಮ ಚಾನಲ್ ಗ್ರೋ ಆಗ್ಬೋದು, ಆಯಿತಾ? ಅದು ಅಂದರೆ ಇಲ್ಲಿ ರಂಗೋಲಿ ಚಾನಲ್ ಓಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತುಂಬ ಕಷ್ಟ ಗ್ರೋ ಆಗೋದು, ಓಕೆನಾ? ನೆಕ್ಸ್ಟು ಫೋರ್ ಲೆವೆಂತ್ ಪ್ಲೇಸಲ್ಲಿ ನಾನು ಟೈಲರಿಂಗ್ ಚಾನಲ್ನ ಹೇಳ್ತೀನಿ. ಯಾಕೆ ಟೈಲರಿಂಗ್ ಚಾನಲ್ ಲೆವೆಂತ್ ಪ್ಲೇಸಲ್ಲಿದೆ ಅಂತಂದರೆ, ಈಗ ನೀವೇ ಯೋಚನೆ ಮಾಡಿ, ನಾವು ನೀವು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ಎಷ್ಟು ದಿನ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತೀರಾ? ಒಂದು ಟೂ ಮಂತ್ಸ್ ಅಂತ ಅಂದ್ಕೊಳ್ಳಿ. ಟೂ ಮಂತ್ಸಲ್ಲಿ ನೀವು ಎಲ್ಲ ಕಲ್ತಿರ್ತೀರ. ಅಂಥ ಕೋರ್ಸ್ನ ಲೈಫ್ ಲಾಂಗ್ ನೀವು ಮಾಡೋಕ್ಕಾಗಲ್ಲ. ಅಂದರೆ ವೀಡಿಯೋಗೆ ನಿಮಗೆ ಕಂಟೆಂಟ್ ಸಿಗೋದು ತುಂಬ ಕಷ್ಟ ಆಗುತ್ತೆ ಹೋಗ್ತಾ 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 ಅಂತ ನಾನು ಹೇಳ್ತಾ ಇರೋದು. ನೀವು ತುಂಬ ಫ್ಯಾಷನೇಟ್ ಆಗಿದ್ದೀನಿ, ತುಂಬ ಕ್ರಿಯೇಟಿವ್ ಆಗಿ ನಾನು ಸ್ಟಿಚ್ ಮಾಡ್ತೀನಿ, ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ಅಂತಂದರೆ ಪರವಾಗಿಲ್ಲ, ನೀವು ಮಾಡ್ಕೊಳ್ಬೋದು. ಟೈಲರಿಂಗ್ ಚಾನಲ್ಲು ತುಂಬ ಒಳ್ಳೆಯ ಚಾನಲ್ ಅದು ಕೂಡ. ನೆಕ್ಸ್ಟು ಟೆಂತ್ ಪ್ಲೇಸಲ್ಲಿ ಮೋಟಿವೇಶ್ನಲ್ ಚಾನಲ್. ಮೋಟಿವೇಶ್ನಲ್ ಚಾನಲ್ಲು ತುಂಬ ಈಸಿಯಾಗಿ ಮಾಡ್ಬೋದು. ಜಸ್ಟು ನಿಮ್ಮ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ, ಇಲ್ಲ ಅಂತಂದರೆ ಒಂದು ಟೆಕ್ಸ್ಟ್ ರೂಪದಲ್ಲಿ ನೀವು ಹಾಕ್ಬಿಟ್ಟು ವಾಯ್ಸ್ ಓವರ್ ಕೊಡು ಕೊಟ್ಟರು ಕೂಡ ನಡೆಯುತ್ತೆ. ಆದರೆ ಇದನ್ನು ಕೂಡ ಅಷ್ಟು ಚೆನ್ನಾಗಿ ಅಂದರೆ ಬೇರೆ ಚಾನಲ್ಸ್ಗೆ ಕಂಪೇರ್ ಮಾಡಿದ್ರೆ ಇದು ಅಷ್ಟಾಗಿ ಓಡೋದಿಲ್ಲ. ಯಾಕೆಂದರೆ ಜೀವನದ ಮೇಲೆ ಜಿಗುಪ್ಸೆ ಬಂದಿರೋವಂಥವ್ರು, ಹಾಗೆಯೇ ಸ್ವಲ್ಪ ಮೋಟಿವೇಶನ್ ಬೇಕು ಅನ್ನೋರಷ್ಟೇ ಮೋಟಿವೇಶ್ನಲ್ ವೀಡಿಯೋ ನೋಡೋದು. ಹಾಗಾಗಿ ನೆಕ್ಸ್ಟು ನೈನ್ತ್ ಪ್ಲೇಸಲ್ಲಿ ಕುಕ್ಕಿಂಗ್ ಚಾನಲ್ನ ನಾನು ಹೇಳ್ತಾ ಇದ್ದೀನಿ. ಈ ಎಲ್ಲರೂ ಕೂಡ ಕುಕ್ಕಿಂಗ್ ಚಾನಲ್ ಫಸ್ಟಿಗೆ ಹೇಳ್ತಾರೆ, ಬಟ್ ನಾನು ಇದನ್ನ ನೈನ್ತ್ ಪ್ಲೇಸಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಗೊತ್ತಾ? ನೀವು ಕುಕ್ಕಿಂಗ್ ಚಾನಲ್ ಅಂತ ಸರ್ಚ್ ಮಾಡಿ ಎಷ್ಟು ಲಕ್ಷ ಚಾನಲ್ಸ್ ಇದ್ದಾವೆ ಗೊತ್ತಾ ಅಂತ, ಅದು ತುಂಬ ಕಾಂಪಿಟೇಷನ್ ಇದೆ. ಈ ಚಾನಲ್ ನೀವು ಕ್ರಿಯೇಟ್ ಮಾಡ್ತೀರಾ ಅಂತಂದರೆ ತುಂಬಾ ಕಾಂಪಿಟೇಷನ್ ಇರುತ್ತೆ. ಹಾಗಾಗಿ ಅಂದರೆ ಇದರಲ್ಲಿ ಅಷ್ಟು ಕಾಂಪಿಟೇಷನ್ ಇದೆ ಅಂತಂದರೆ ನಮ್ಮ ಚಾನಲ್ನ ಗ್ರೋ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ನಾನು ಮತ್ತೆ ಅದೇ ಹೇಳ್ತಾ ಇದ್ದೀನಿ, ನೀವು ಪ ಫುಲ್ಲು ಕುಕ್ಕಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿಬಿಟ್ಟು ತುಂಬ ಒಳ್ಳೊಳ್ಳೆ ಕುಕ್ಕಿಂಗ್ನ ಮಾಡ್ತೀನಿ ನಾನು ಅನ್ನೋ ಹಾಗಿದ್ದರೆ ಕುಕ್ಕಿಂಗ್ ಚಾನಲ್ನ ಮಾಡಿ. ಯಾಕೆ ಅಂತಂದರೆ ನೀವು ಇವಾಗ ಒಂದು ಸರ್ಚ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ಅಡುಗೆದು, ಇವಾಗ ಬಿರಿಯಾನಿ ಅಂತ ಸರ್ಚ್ ಮಾಡ್ತೀರಾ ಅಂತಂದರೆ ಅಲ್ಲಿ ತುಂಬಾ ವೀಡಿಯೋಸ್ ಬಂದಿರುತ್ತೆ. ಅದರಲ್ಲಿ ಟಾಪ್ ಟಾಪಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ ನೋಡಿ, ಈಗ ರೇಖಾ ಅಡುಗೆ ಅವರೆಲ್ಲನೂ ತುಂಬ ಪ್ರತಿಯೊಂದು ಅಡುಗೆದು ಕೂಡ ವೀಡಿಯೋ ಅಪ್ಲೋಡ್ ಮಾಡಿರ್ತಾರೆ, ವ್ಯೂಸ್ ಚೆನ್ನಾಗಿರುತ್ತೆ. ಹಾಗಾಗಿ youtube ಆಲ್ಗೋರಿದಮ್ ಏನಿರುತ್ತೆ ಅದು ಅವರ ಚಾನಲ್ನೇ ಸಜೆಸ್ಟ್ ಮಾಡುತ್ತೆ, ಯಾಕೆಂದರೆ ವ್ಯೂಸ್ ತುಂಬ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಇದರಲ್ಲಿ ಗ್ರೋ ಆಗೋದು ಕಷ್ಟ ಆಗುತ್ತೆ. ನೆಕ್ಸ್ಟು ಏಯ್ತ್ ಪ್ಲೇಸಲ್ಲಿ ಪೆಟ್ ವೀಡಿಯೋಸು. ನಿಮ್ಮ ಹತ್ರ ನಿಮ್ಗೆ ನೀವು ತುಂಬ ಪೆಟ್ ಲವರ್ ಏನಾದರೂ ಆಗಿದ್ದರೆ ಈ ನಾಯಿ ಮರಿಗಳು ಅದೆಲ್ಲ ಇರುತ್ತಲ್ಲ, ಅದಕ್ಕೆ ಒಂದು ಬಿಸ್ಕೆಟ್ ಹಾಕಿದ್ರೆ ಯಾವ ಥರ ರಿಯಾಕ್ಷನ್ ಮಾಡುತ್ತೆ, ನೀವು ಆಮೇಲೆ ಕೋಪ ಮಾಡಿಕೊಂಡಾಗ ಯಾವ ಥರ ರಿಯಾಕ್ಟ್ ಮಾಡುತ್ತೆ, ಈ ಥರ ಎಲ್ಲ ತುಂಬ ಕ್ರಿಯೇಟಿವ್ ಆಗಿ ಪೆಟ್ಸ್ನ ಯೂಸ್ ಮಾಡಿಕೊಂಡು ನೀವು ಮಾಡ್ಬೋದು. ಅದು ತುಂಬ ಚೆನ್ನಾಗಿ ಓಡುತ್ತೆ ಚಾನಲ್ಸು. ನೆಕ್ಸ್ಟು ಸೆವೆಂತ್ ಪ್ಲೇಸಲ್ಲಿ ಪ್ಲ್ಯಾಂಟಿಂಗು ಮತ್ತು ಗಾರ್ಡನಿಂಗ್ ನಾನು ಸಜೆಸ್ಟ್ ಮಾಡ್ತೀನಿ. ಇದನ್ನು ಬರೀ ನಾವು ಗಾರ್ಡನಿಂಗ್ ಮಾಡಬೇಕು ಅಂತಲೇ ನೋಡೋದಿಲ್ಲ, ಎಂಟರ್ಟೈನ್ಮೆಂಟ್ಗಾಗಿ ನೋಡೋವಂಥವ್ರು ತುಂಬ ಜನ ಇರ್ತಾರೆ. ಹಾಗೆ ಈ ಟೌನ್ಗಳಲ್ಲಿ ತುಂಬ ಚಿಕ್ಕ ಚಿಕ್ಕ ಜಾಗದಲ್ಲಿ ಯಾವ ಥರ ಪ್ಲಾಂಟಿಂಗ್ ಮಾಡ್ಬೋದು, ಯಾವ ಥರ ಗಾರ್ಡನಿಂಗ್ ಮಾಡ್ಬೋದು, ಆಮೇಲೆ ಬಾಲ್ಕನಿ ಎಲ್ಲ ಫುಲ್ ಗಾರ್ಡನಿಂಗ್ ಮಾಡಿ ಯಾವ ಥರ ಡೆಕೋರ್ ಮಾಡ್ಬೋದು, ಇದನ್ನೆಲ್ಲ ತುಂಬ ಜನ ನೋಡೋರು ಇರ್ತಾರೆ. ಅಂದರೆ ಹೋಮ್ ಡೆಕೋರೇಷನ್ ಥರ ಈ ಗಾರ್ಡನಿಂಗ್ನ ಕೂಡ ಈಗ ಯೂಸ್ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಈ ಚಾನಲ್ ತುಂಬ ಚೆನ್ನಾಗಿ ಓಡುತ್ತೆ. ನೆಕ್ಸ್ಟು ಸಿಕ್ಸ್ತ್ ಪ್ಲೇಸಲ್ಲಿ ಫನಿ ಕಾಲ್ ರೆಕಾರ್ಡಿಂಗ್. ಇದಂತೂ ನಾನು ಹೇಳ್ತಾ ಇದ್ದೀನಿ, ಪಕ್ಕ ಪಕ್ಕ ಓಡೋ ಅಂಥ ಚಾನಲ್ ಇದು. ಯಾಕೆಂತಂದರೆ ಏನು ಮಾತಾಡ್ತಾರೆ, ಆಮೇಲೆ ಫನ್ನಿ ಕಾಲ್ ರೆಕಾರ್ಡಿಂಗ್ ಮಾಡಿದಾಗ ಅದರಲ್ಲಿ ಕಾಮಿಡಿ ಕೂಡ ಇದ್ದಾಗ ಜನ ತುಂಬ ಇಷ್ಟಪಡ್ತಾರೆ ಕೇಳೋದಕ್ಕೆ ಅಲ್ವಾ. ಹಾಗಾಗಿ ಫನ್ನಿ ಕಾಲ್ ರೆಕಾರ್ಡಿಂಗು ಮತ್ತು ಪ್ರ್ಯಾಂಕ್ ಮಾಡ್ತಾರೆ ಗೊತ್ತಾ, ಕಾಲ್ ಮಾಡಿಬಿಟ್ಟು ಪ್ರ್ಯಾಂಕ್ ಮಾಡ್ತಾರೆ, ಆ ಥರ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಓಡುತ್ತೆ. ಅದರಲ್ಲೂ ಸ್ವಲ್ಪ ದೊಡ್ಡ ದೊಡ್ಡವ್ರನ್ನ ಈ ಸೆಲೆಬ್ರಿಟಿಗಳನ್ನೆಲ್ಲ ಪ್ರ್ಯಾಂಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಓಡುತ್ತೆ. ಅದಾಗೋದಿಲ್ಲ ಅಂತಂದರೆ ಫನ್ನಿ ಕಾಲ್ ರೆಕಾರ್ಡಿಂಗ್ಸ್ ಥರ ಮಾಡಿಬಿಟ್ಟು ನೀವು ಚಾನಲ್ನ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಫಿಫ್ತ್ ಪ್ಲೇಸಲ್ಲಿ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಬರುತ್ತೆ. ಪ್ರಾಡಕ್ಟ್ ಅನ್ಬಾಕ್ಸಿಂಗಲ್ಲಿ ಏನಪ್ಪ ಅಂತಂದರೆ ನೀವು ತುಂಬಾ ಆರ್ಡ್ರ್ ಮಾಡೋದಿದ್ದರೆ, ಹಾಗೆಯೇ ಏನಾದರೂ ತುಂಬ ಶಾಪಿಂಗ್ ಮಾಡೋದಿದ್ದರೆ ಅನ್ಬಾಕ್ಸಿಂಗ್ ಮಾಡುವಂಥದ್ದು, ಮತ್ತು ಏನು ಆರ್ಡ್ರ್ ಮಾಡಿರ್ತೀರ ಅದ್ರ ಬಗ್ಗೆ ರಿವ್ಯೂ ಕೊಡೋದು, ಈ ಥರ ಇದೆ ಪ್ರಾಡಕ್ಟು ತೊಗೊಳ್ಳಿ, ಇಲ್ಲ ಚೆನ್ನಾಗಿಲ್ಲ, ಈ ಥರ ರಿವ್ಯೂ ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ಆಮೇಲೆ ಅದ್ರದ್ದು ಪ್ರೈಸು ಇದೆಲ್ಲ ಹೇಳೋದು, ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋದು, ಏನೇನಕ್ಕೆ ಯೂಸ್ ಆಗುತ್ತೆ, ಆ ಥರ ಎಲ್ಲ ಮಾಡಿದ್ರೆ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಬಗ್ಗೆ ಅದನ್ನು ಕೂಡ ತುಂಬ ಚೆನ್ನಾಗಿ ಓಡುತ್ತೆ. ಮತ್ತು ಫೋರ್ತ್ ಪ್ಲೇಸಲ್ಲಿ ಬುಕ್ ರಿವ್ಯೂಸು. ಬುಕ್ ರಿವ್ಯೂಸ್ ಅಂತಂದರೆ ಇದು ಚೆನ್ನಾಗಿ ಓಡುತ್ತೆ. ಯಾಕೆ ಅಂತಂದರೆ ತುಂಬ ಜನಕ್ಕೆ ಬುಕ್ಕನ್ನ ಓದಬೇಕು ಅನ್ನುವಂಥ ಆಸೆ ಇರುತ್ತೆ, ಆದರೆ ಅವರು ಡ್ಯೂಟಿ ಇರೋದ್ರಿಂದ ಅಥವಾ ಏನಾದರೂ ವರ್ಕ್ ಪ್ರೆಷರಿಂದ ಓದೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ಫುಲ್ ಇಡೀ ಬುಕ್ಕನ್ನ ನೀವು ಓದ್ಬಿಟ್ಟು ಅದನ್ನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನೀಟಾಗಿ ರಿವ್ಯೂ ಕೊಡ್ತೀರಾ, ಅದರಲ್ಲಿ ಏನಿದೆ ಅನ್ನೋದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ ಅನ್ನೋದಾದರೆ ಖಂಡಿತ ಬುಕ್ ರಿವ್ಯೂ ಮಾಡಿದ್ರೆ ನಿಮ್ಮದು ಚಾನಲ್ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗೆಯೇ ಥರ್ಡ್ ಆಪ್ಷನಲ್ಲಿ ಲೈಫ್ ಹ್ಯಾಕ್ಸ್ ಬರುತ್ತೆ. ಇದಂತೂ ಪಕ್ಕ ಪಕ್ಕ ಓಡುತ್ತೆ. ಯಾಕೆ ಗೊತ್ತಾ? ಫಾರ್ ಎಕ್ಸಾಂಪಲ್ ನಾನು ಒಂದು ಬ್ಲಾಸಮ್ ಅಂತ ಚಾನಲ್ ಇದೆ ನೋಡಿ, ಅದರಲ್ಲಿ ಥರ್ಟೀನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವ್ರು ಜಸ್ಟು ಲೈಫ್ ಹ್ಯಾಕ್ಸ್ ಬಗ್ಗೆ ಸುಮ್ಮನೆ ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ಹಾಕ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಯಾವ ಥರ ಅಂತಂದರೆ, ಈಗ ಒಂದು ವಾಟರ್ ಬಾಟ್ಲ್ ಇರುತ್ತೆ, ಅದನ್ನು ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಅದರಲ್ಲಿ ಇವಾಗ ಟ್ರಿಪ್ ಏನಾದರೂ ಹೋಗೋ ಹಾಗಿದ್ರೆ ಒಂದು ಹ್ಯಾಂಡ್ ಕರ್ಚೀಫು, ಪೇಸ್ಟು, ಆಮೇಲೆ ಬ್ರಷ್ ಎಲ್ಲ ಇಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದು ನೀಟಾಗಿ ಇರುತ್ತೆ ಹಾಗೆ. ಆಮೇಲೆ ಬ್ರಷ್ನ ಮಧ್ಯದಲ್ಲಿ ಸುಟ್ಬಿಟ್ಟು ಅದನ್ನು ಕ್ಯಾನೆಲ್ಲ ತೊಳೆಯೋದಕ್ಕೆ ಯೂಸ್ ಮಾಡ್ಕೊಳ್ಳೋದು. ಈ ಥರ ಲೈಫ್ ಹ್ಯಾಕ್ಸ್ ನಾವು ಡೈಲಿ ಏನೇನು ಮಾಡ್ತೀವಿ ಅದು ಯೂಸ್ ಆಗೋ ಥರ, ಇವಾಗ ವೇಸ್ಟ್ ಪ್ರಾಡಕ್ಟ್ಸ್ನೆಲ್ಲ ರೀಯೂಸ್ ಮಾಡಿಬಿಟ್ಟು ಯೂಸ್ ಮಾಡೋ ಥರ ಈ ಥರ ಎಲ್ಲ ಮಾಡಿದ್ರೆ ಖಂಡಿತ ಇದೊಂದು ಪಕ್ಕಾ ವರ್ಕ್ ಆಗುತ್ತೆ. ಲೈಫ್ ಹ್ಯಾಕ್ಸ್ ಬಗ್ಗೆ ನೀವು ಮಾಡ್ಬೋದು, ಯಾವುದೇ ಫೇಸ್ ತೋರಿಸ್ತಾ ಇರೋ ಥರ. ಸೆಕೆಂಡ್ ಪ್ಲೇಸಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬರುತ್ತೆ. ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ನೀವು ಹೋಮ್ ಡೆಕೋರೇಷನ್ಗೆ ಮಾಡ್ಬೋದು, ಆಮೇಲೆ ಬೇರೆ ಬೇರೆ ಮಾಡ್ಬೋದು, ಬೇರೆ ಬೇರೆ ವಸ್ತುಗಳನ್ನ ಮಾಡುವಂಥದ್ದು, ಡೆಕೋರೇಷನ್ಗೆ ಯೂಸ್ ಮಾಡುವಂಥ ವಸ್ತುಗಳನ್ನ. ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಏನು ಗೊತ್ತಾ, ಎಂಟರ್ಟೈನ್ಮೆಂಟಿಗೂ ತುಂಬ ನೋಡ್ತಾರೆ. ತುಂಬ ಬೇಜಾರಾಗಿರುತ್ತೆ, ಅವಾಗೇನೋ ಒಂದು ಚೆನ್ನಾಗಿರೋದು ನೋಡಬೇಕು ಅನ್ನಿಸ್ದಾಗ ಆರ್ಟ್ ಆ್ಯಂಡ್ ಕ್ರಾಫ್ಟು ಕ್ರಾಫ್ಟ್ ನೋಡ್ತಾರೆ. ಇದು ಕೂಡ ವರ್ಕ್ ಆಗುತ್ತೆ. ಸೆಕೆಂಡ್ ಪ್ಲೇಸಲ್ಲಿ ನಾನು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಹೇಳ್ತೀನಿ. ನೀವು ಖಂಡಿತ ನಿಮಗೆ ಒಳ್ಳೆ ಕಲೆ ಇದೆ ಅಂತ ಅಂದರೆ ನೀವು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಚಾನಲ್ನ ಯು ಪಕ್ಕಾ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು ಕೂಡ. ಫಸ್ಟ್ ಪ್ಲೇಸಲ್ಲಿ ಟ್ರಾವೆಲ್ ವೀಡಿಯೋಸ್ನ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಇವರು ಡಾಕ್ಟರ್ ಬ್ರೋ ಇದ್ದಾರಲ್ಲ, ಅವರು ಟ್ರಾವೆಲಿಂಗ್ ವೀಡಿಯೋಸ್ ಮಾಡ್ತಿರೋದು, ಬಟ್ ಅವರು ಫೇಸ್ ತೋರಿಸಿ ಮಾಡ್ತಾರೆ. ನೀವು ಫೇಸ್ ತೋರ್ಸೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಜಸ್ಟ್ ಪ್ಲೇಸ್ನೆಲ್ಲ ರೆಕಾರ್ಡ್ ಮಾಡಿಬಿಟ್ಟು ಅದ್ರ ಬಗ್ಗೆ ಮಾಹಿತಿನ ನೀಡುವಂಥದ್ದು, ಯಾವ ಥರ ಹೋಗ್ಬೋದು, ಯಾವ ರೂಟಲ್ಲಿ ಹೋಗಬೇಕು, ಇದನ್ನೆಲ್ಲ ತಿಳಿಸ್ಕೊಡೋದು, ಮತ್ತು ಅಲ್ಲಿನ ಒಂದು ಸ್ಪೆಷಾಲಿಟಿ ಏನಿರುತ್ತೆ ಅದನ್ನು ತೋರಿಸುವಂಥದ್ದು, ಅದನ್ನು ಹೇಳೋ ಅಂಥದ್ದು. ನಿಮ್ಮ ವಾಯ್ಸ್ ಓವರ್ ಮುಖಾಂತರ ನೀವು ಜನರುಗಳನ್ನ ಸೆಳ್ಕೊಬೋದು, ಗ್ರ್ಯಾಬ್ ಮಾಡ್ಕೊಬೋದು. ಹಾಗಾಗಿ ಟ್ರಾವೆಲಿಂಗ್ ವೀಡಿಯೋಸ್ನ ನೀವು ಫೇಸ್ ತೋರಿಸ್ದೇನೂ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಎಕ್ಸಾಂಪಲ್ ತುಂಬಾ ಜನ ಇದ್ದಾರೆ, ಓಕೆನಾ. ಟ್ರಾವೆಲಿಂಗ್ ವೀಡಿಯೋಸು ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ನೋಡೋ ಅಂಥದ್ದು. ಡಾಕ್ಟರ್ ಬ್ರೋ ಅಂತೂ ಝೀರೋ ಏಟರ್ಸ್ ಅವರು ಅಲ್ವಾ, ಆ ಥರ ತುಂಬ ಚೆನ್ನಾಗಿರುತ್ತೆ ಟ್ರಾವೆಲಿಂಗ್ ವೀಡಿಯೋಸ್ ನೀವು ಮಾಡ್ಬೋದು. ಇದನ್ನೇ ಫಸ್ಟ್ ಪ್ಲೇಸಲ್ಲಿ ನಾನು ಕೊಡ್ತೀನಿ. ಈ ಥರ ನೀವು ಫೇಸ್ಲೆಸ್ ವೀಡಿಯೋನ ಡಿಫ್ರೆಂಟಾಗಿ ಮಾಡಿ. ಬರೀ ಎಲ್ಲರೂ ಕುಕ್ಕಿಂಗ್ ಫೇಸ್ಲೆಸ್ ಅಂತ ಬಂದ ತಕ್ಷಣ ಕುಕ್ಕಿಂಗ್ ವೀಡಿಯೋಸು ಅದೇ ತಲೆಗೆ ಬರುತ್ತೆ. ಆ ಥರ ಬಿಟ್ಟು ಇದನ್ನು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. Thank you.